ಎಲ್ರಿಗೂ ನಮಸ್ಕಾರ. ಸ್ವಾತಂತ್ರ್ಯ ದಿನಾಚರಣೆಯ ಶುಭಾಶಯಗಳನ್ನು ತಮಗೆಲ್ಲರಿಗೂ ತಿಳಿಸುತ್ತಾ, ಇವತ್ತು ನಾವೆಲ್ಲರೂ ಸಂತೋಷದಿಂದ ಸಡಗರದಿಂದ ಈ ಸ್ವಾತಂತ್ರ್ಯ ದಿನಾಚರಣೆಯನ್ನು ಆಚರಿಸುತ್ತಿದ್ದೇವೆ ಎಂದರೆ ಇದಕ್ಕೆ ಮೂಲ ಕಾರಣೀಕರ್ತರುಗಳು ಗಡಿ ಕಾಯುವ ಸೈನಿಕರು. ಅವರಿಗೂ ಕೂಡ ಸ್ವಾತಂತ್ರ್ಯ ದಿನಾಚರಣೆಯ ಶುಭಾಶಯಗಳನ್ನು ಹೇಳ್ತಾ, ನಾವಿವತ್ತು ಇಷ್ಟು ಸ್ವತಂತ್ರವಾಗಿ ನಿರ್ಭಯದಿಂದ ಜೀವನ ಸಾಗಿಸುತ್ತಿದ್ದೇವೆ ಎಂದರೆ ಅದಕ್ಕೆ ಮೂಲ ಕಾರಣ ಬ್ರಿಟಿಷರನ್ನು ಒದ್ದೋಡಿಸಿದಂತಹ ನಮ್ಮ ಭಾರತದ ಸ್ವಾತಂತ್ರ್ಯ ಹೋರಾಟಗಾರರು. ನಮಗೆಲ್ಲರಿಗೂ ಮುಂಚೂಣಿಯಲ್ಲಿದ್ದಂತಹ ನಾಯಕರ ಜೀವನ ಚರಿತ್ರೆ, ಅವರ ಸ್ವಾತಂತ್ರ್ಯದ ಹೋರಾಟ ಮಾತ್ರ ಗೊತ್ತು. ಆದರೆ ಪ್ರತಿಯೊಂದು ಹಳ್ಳಿಗಳಲ್ಲಿ ಸುಭಾಷ್ ಚಂದ್ರ ಬೋಸರಂತೆ, ಭಗತ್ ಸಿಂಗರಂತೆ, ಮಹಾತ್ಮ ಗಾಂಧೀಜಿಯವರಂತಹ ಹೋರಾಟಗಾರರು ಸಹಿತ ಆಗ ಇದ್ದರು. ಇವರೆಲ್ಲ ಮುಂದಾಳುಗಳು. ಆದರೆ ಇವರಿಗೆ ಬೆನ್ನೆಲುಬಾಗಿದ್ದಂಥವರು ಹಳ್ಳಿ ಹಳ್ಳಿಗಳಲ್ಲಿದ್ದಂತಹ ಸ್ವಾತಂತ್ರ್ಯ ಹೋರಾಟಗಾರರು. ಆಗ ನಮ್ಮ ಅಥಣಿ ತಾಲೂಕಿನಿಂದಲೂ ಸಹಿತ ಸ್ವಾತಂತ್ರ್ಯ ಹೋರಾಟಕ್ಕೆ ಯಾವ್ಯಾವ ರೀತಿಯ ಬೆಂಬಲ ಮತ್ತು ಆಗ ಅಥಣಿ ತಾಲೂಕಿನಲ್ಲಿದ್ದಂತಹ ಹಳ್ಳಿ ಹಳ್ಳಿಗಳಲ್ಲಿರುವಂತಹ ಹೋರಾಟಗಾರರು ಯಾವ ಯಾವ ರೀತಿ ತಮ್ಮ ಪ್ರಾಣ ತ್ಯಾಗವನ್ನು ಮಾಡಿದ್ದಾರೆ, ಯಾವ ರೀತಿ ಕಷ್ಟಗಳನ್ನು ಅನುಭವಿಸಿದ್ದಾರೆ ಅನ್ನುವಂಥದ್ದನ್ನು ಪ್ರಸ್ತುತ ಈಗಿನ ಯುವ ಪೀಳಿಗೆಗೆ ತಿಳಿಸುವುದು ನಮ್ಮ ಕರ್ತವ್ಯ. ಯಾಕಂದರೆ ದೇಶಕ್ಕಾಗಿ, ತಾಯಿ ನೆಲಕ್ಕಾಗಿ ಪ್ರಾಣವನ್ನು ತ್ಯಾಗ ಮಾಡಿದಂತಹ ದೇಶಪ್ರೇಮಿಗಳ ಹೋರಾಟವನ್ನು ನೆನೆಸುವುದು, ಅವರಿಗೆ ಗೌರವವನ್ನು ಕೊಡುವುದು, ಅವರನ್ನು ಅಜರಾಮರವಾಗಿಡುವುದು ನಮ್ಮ ನಿಮ್ಮೆಲ್ಲರ ಆದ್ಯ ಕರ್ತವ್ಯವಾಗಿದೆ. ಅದೇ ರೀತಿ ಅಥಣಿ ತಾಲೂಕಿನ ಗ್ರಾಮ ಅಥವಾ ಭಾರತದ ಸ್ವಾತಂತ್ರ್ಯ ಸಂಗ್ರಾಮಕ್ಕೆ ಅಥಣಿ ತಾಲೂಕಿನ ಪಾತ್ರದ ಕುರಿತು ಈಗಾಗಲೇ ಹಲವಾರು ವಿಡಿಯೋಗಳ ಮೂಲಕ ವಿಷಯಗಳನ್ನು ಹಂಚಿಕೊಳ್ಳುವ ಒಂದು ಕಿರು ಪ್ರಯತ್ನವನ್ನು ನಾನು ಮಾಡಿದ್ದೇನೆ. ಅದರಲ್ಲಿ ಒಂದು ಘಟನೆಯನ್ನು ಇವತ್ತು ನಾನು ನಿಮಗೆ ಹೇಳ್ತಾ ಇದ್ದೇನೆ.
ನಮ್ಮ ಅಥಣಿ ತಾಲೂಕಿನಲ್ಲಿರುವಂತಹ ತಂಗಡಿ ಗ್ರಾಮ ತಮಗೆಲ್ಲರಿಗೂ ತಿಳಿದರು. ಈ ತಂಗಡಿ ಗ್ರಾಮದ ಶ್ರೀ ನಾರಾಯಣರಾವ್ ಇವರನ್ನು ಬ್ರಿಟಿಷ್ ಸರ್ಕಾರ, ಅಂದರೆ ಬ್ರಿಟಿಷ್ ಸರ್ಕಾರದ ವಿರುದ್ಧ ಹೋರಾಟ ಮಾಡಿದ್ದಕ್ಕಾಗಿ, ಅವರ ವಿರುದ್ಧ ಪ್ರತಿಭಟನೆ ಮಾಡಿದ್ದಕ್ಕಾಗಿ, ದೇಶದ ಸ್ವಾತಂತ್ರ್ಯಕ್ಕಾಗಿ ಚಳುವಳಿಗಾರರೊಂದಿಗೆ ಸೇರಿ ಹೋರಾಟ ಮಾಡಿದ್ದಕ್ಕಾಗಿ ಇವರನ್ನು ಆಗಿನ ಸಂದರ್ಭದಲ್ಲಿ ಬ್ರಿಟಿಷ್ ಸರ್ಕಾರವು ಸಾಮಾಜಿಕ ಭದ್ರತೆಯ ಒಂದು ದೃಷ್ಟಿಯಿಂದ ಹಿಂಡಲಗಾ ಜೈಲಿನಲ್ಲಿ ಸ್ಥಾನಬದ್ಧತೆಯಲ್ಲಿ ಇಟ್ಟಿದ್ದರು. ಆದರೆ ಆಗಿನ ಒಂದು ಜೈಲಿನಲ್ಲಿರುವಂಥ ಒಂದು ವ್ಯವಸ್ಥೆ, ಈಗಿರುವಂಥ ವ್ಯವಸ್ಥೆ ಅಜಗಜಾಂತರವಾದಂಥದ್ದನ್ನು ನಾವು ನೋಡುತ್ತೇವೆ. ಬ್ರಿಟಿಷ್ ಸರ್ಕಾರ ಸ್ಥಾನಬದ್ಧತೆಯಲ್ಲಿ ಇವರನ್ನು ಹಿಂಡಲಗಾ ಜೈಲಿನಲ್ಲಿಟ್ಟಾಗ ಆ ಒಂದು ಜೈಲಿನ ವಾತಾವರಣ ಹೇಗಿತ್ತೆಂದರೆ, ಆ ಸಂದರ್ಭದಲ್ಲಿ ಕಾಲ್ರಾ ಬೇನೆಯು ಉಗ್ರವಾಗಿ ಹರಡತೊಡಗಿತ್ತು. ಆ ಒಂದು ಕಾಲ್ರಾ ಬೇನೆಗೆ ತುತ್ತಾಗಿ, ಕಾಲ್ರಾ ರೋಗಕ್ಕೆ ತುತ್ತಾಗಿ ತಂಗಡಿಯ ನಾರಾಯಣರಾಯರು ಹಿಂಡಲಗಾ ಜೈಲಿನಲ್ಲಿದ್ದಾಗಲೇ ಮರಣವನ್ನು ಹೊಂದಿದ್ದರು. ಇಲ್ಲಿ ಮನ ಕರಗುವಂಥ ವಿಷಯವೇನೆಂದರೆ, ಜೈಲಿನಲ್ಲಿ ಮರಣವನ್ನು ಹೊಂದಿದಂತಹ ತಂಗಡಿಯ ನಾರಾಯಣರಾಯರನ್ನು ಅವರ ದೇಹಕ್ಕೆ ಧಾರ್ಮಿಕ ವಿಧಿ ವಿಧಾನಗಳ ಪ್ರಕಾರ, ಅಂದರೆ ಅವರ ಮರಾಠ ಸಮಾಜಕ್ಕೆ ಸಂಬಂಧಪಟ್ಟಂಥವ್ರವರು, ಆ ಮರಾಠ ಸಮುದಾಯದ ಸಮಾಜದ ಧಾರ್ಮಿಕ ವಿಧಿವಿಧಾನಗಳ ಪ್ರಕಾರ ಶವ ಸಂಸ್ಕಾರವನ್ನು ಮಾಡಲಿಕ್ಕೆ, ಅಂತ್ಯ ಸಂಸ್ಕಾರವನ್ನು ಮಾಡಲಿಕ್ಕೆ ಆಗಿನ ಬ್ರಿಟಿಷ್ ಜಿಲ್ಲಾಧಿಕಾರಿಗಳು ಅವಕಾಶವನ್ನು ನೀಡಲಿಲ್ಲ. ಅಂದರೆ ನೋಡ್ರಿ, ನಮ್ಮ ಭಾರತ ದೇಶದ ಸ್ವಾತಂತ್ರ್ಯಕ್ಕಾಗಿ ಹೋರಾಡಿದಂತಹ ತಂಗಡಿಯ ನಾರಾಯಣರಾಯರು ಅವರ ಶವ ಸಂಸ್ಕಾರ, ಅಂತ್ಯ ಸಂಸ್ಕಾರವನ್ನು ಅವರ ಧಾರ್ಮಿಕ ವಿಧಿವಿಧಾನಗಳ ಪ್ರಕಾರ ಮಾಡಲು ನಮ್ಮ ಇತರೆ ಹೋರಾಟಗಾರರಿಗೆ ಅವಕಾಶವನ್ನು ಆಗಿನ ಬ್ರಿಟಿಷ್ ಸರ್ಕಾರ ಕೊಡಲಿಲ್ಲ. ಅಂದರೆ ಅನಾಥ ಶವದ ತರಹ ಒಂದು ಅಂತ್ಯ ಸಂಸ್ಕಾರವನ್ನು ಮಾಡಲಿಕ್ಕೆ ಮುಂದಾಗಿದ್ದರು. ಆಗ ನಮ್ಮ ಅಥಣಿಯ ಡಾಕ್ಟರ್ ಬಾಳವ್ವ ಹಾಗೂ ಕೊಟ್ಟಲಗಿ ವಕೀಲರು ಇವರ ಎಲ್ಲ ಸಂಗಡಿಗರು ಸತ್ಯಾಗ್ರಹವನ್ನು ಮಾಡ್ತಾರೆ. ಎಲ್ಲಿ ಅಂತಂದರೆ ಅದೇ ಹಿಂಡಲಗಾ ಜೈಲಿನಲ್ಲಿ ಸತ್ಯಾಗ್ರಹವನ್ನು ಮಾಡೋದು ಅಷ್ಟೇ ಅಲ್ಲ, ಆ ಒಂದು ಮರಣವನ್ನು ಹೊಂದಿದಂತಹ ಎಷ್ಟು ಜನ ಹೋರಾಟಗಾರರಿದ್ದಾರಲ್ಲ, ಆ ಎಲ್ಲ ಹೋರಾಟಗಾರರಿಗೆ ಧಾರ್ಮಿಕ ಅವರವರ ಧರ್ಮಕ್ಕೆ ಸಂಬಂಧಪಟ್ಟಂತೆ ವಿಧಿವಿಧಾನಗಳನ್ನು ಅನುಸರಿಸಿ ಶವ ಸಂಸ್ಕಾರ ಮಾಡಲಿಕ್ಕೆ ಅವಕಾಶ ಕೊಡಬೇಕೆಂದು ಜೈಲಿನಲ್ಲಿಯೇ ಹೋರಾಟವನ್ನು ಮಾಡಲಿಕ್ಕೆ, ಸತ್ಯಾಗ್ರಹವನ್ನು ಮಾಡಲಿಕ್ಕೆ ಮುಂದಾಗ್ತಾರೆ. ಆಗ ಜೈಲಿನಲ್ಲಿ ಇದ್ದು ಕಾಲರಾದಿಂದ ನಿಧನ ಹೊಂದುತ್ತಿರುವುದರ ಮೂಲಕ ಇದೊಂದು ಸಾಮಾನ್ಯ ಧಾರ್ಮಿಕ ಪ್ರಶ್ನೆಯೂ ಸಹಿತ ಆಗಿರುವಂಥದ್ದನ್ನು ನಾವು ನೋಡ್ತೀವಿ. ಇದೆಲ್ಲದರ ಮುಂದಾಳತ್ವವನ್ನು ಗಂಗಾಧರರಾವ್ ದೇಶಪಾಂಡೆಯವರು ವಹಿಸಿರುವಂಥದ್ದು. ಆಗ ನಡೆದಂತಹ ಸಾಮೂಹಿಕ ಸತ್ಯಾಗ್ರಹವು ಸ್ವಲ್ಪ ದೀರ್ಘವಾಗಿ ಹೋಗಿರೋದ್ರಿಂದ, ಹೆಚ್ಚಾಗಿರೋದ್ರಿಂದ ಮೇಲಾಧಿಕಾರಿಗಳಿಗೂ ಈ ಸತ್ಯಾಗ್ರಹದಲ್ಲಿ ಪಾಲ್ಗೊಂಡಂಥ ಹೋರಾಟಗಾರರಿಗೂ ಘರ್ಷಣೆ ಪ್ರಾರಂಭವಾಯಿತು. ಆಗ ತಾಳ್ಮೆಯನ್ನು ಕಳೆದುಕೊಂಡ ಮೇಲಾಧಿಕಾರಿಯು ಗುಂಡು ಹಾರಿಸುವುದಾಗಿ ಬೆದರಿಕೆಯನ್ನು ಹಾಕಿದರು. ಆಗ ಮುಂದಾಳತ್ವವನ್ನು ವಹಿಸಿರುವಂತಹ ಗಂಗಾಧರರಾವ್ ದೇಶಪಾಂಡೆಯವರು ತಮ್ಮ ಎದೆಗೆ ಗುಂಡನ್ನು ಹಾಕಿ ಎಂದು ಬ್ರಿಟಿಷ್ ಸೈನ್ಯದ ಮುಂದೆ, ಅವರ ಮೇಲಾಧಿಕಾರಿಗಳ ಮುಂದೆ ಎದ್ದು ನಿಂತು ನನ್ನ ಎದೆಗೆ ಗುಂಡು ಹೊಡೆಯಿರಿ ಎಂದು ಹೇಳಿದರು. ಮೇಲಾಧಿಕಾರಿಗಳು ಆಗ ಅವರ ಒಂದು ಧೈರ್ಯ ಆವೇಶವನ್ನು ನೋಡಿ ಹಿಂದೆ ಸರಿದು. ಅಲ್ಲದೆ ಇವರಿಗೆಲ್ಲ ಜೈಲಿನ ಹೊರಗೆ ಶವಗಳಿಗೆ ಯೋಗ್ಯ ಮರ್ಯಾದೆಯಿಂದ ಶವ ಸಂಸ್ಕಾರ ಮಾಡಲಿಕ್ಕೆ ಆಗ ಅನುಮತಿ ಕೊಟ್ಟರು. ಅಂದರೆ ಧಾರ್ಮಿಕ ವಿಧಿವಿಧಾನಗಳ ಪ್ರಕಾರ ಶವ ಸಂಸ್ಕಾರ ಮಾಡಲು ಸಹಿತ ನಮ್ಮ ಒಂದು ಹೋರಾಟಗಾರರು ಜೈಲಿನಲ್ಲಿ ಪರದಾಡುವಂಥ ಪರಿಸ್ಥಿತಿ, ಬೇಡಿಕೊಳ್ಳುವಂಥ ಪರಿಸ್ಥಿತಿ ಇತ್ತು. ಅದನ್ನು ಹೋರಾಟದ ಮೂಲಕವೇ ನಮ್ಮ ಒಂದು ಹೋರಾಟಗಾರರು, ವೀರ ಯೋಧರು ಪಡೆದರು. ಇವರ ಒಂದು ಸಾಮೂಹಿಕ ಹೋರಾಟಕ್ಕೆ ಮಣಿದ ಬ್ರಿಟಿಷ್ ಅಧಿಕಾರಿಗಳು ಎಷ್ಟು ಜನ ಹೋರಾಟಗಾರರು ಜೈಲಿನಲ್ಲಿದ್ದಾಗ ಮರಣ ಹೊಂದುತ್ತಾರೋ ಅವರ ಧರ್ಮಕ್ಕೆ ಸಂಬಂಧಪಟ್ಟಂತೆ ಧಾರ್ಮಿಕ ವಿಧಿವಿಧಾನಗಳಿಗೆ ಅನುಸರಿಸಿ ಶವ ಸಂಸ್ಕಾರ ಮಾಡಲು ಅನುಮತಿಯನ್ನು ನೀಡಿದರು. ಆ ಪ್ರಕಾರ ಅಥಣಿಯ ಧುರೀಣರಿಂದ ಹಾಗೂ ಜೈಲಿನಲ್ಲಿ ನಿಧನ ಹೊಂದಿದ ತಂಗಡಿ ನಾರಾಯಣರಾಯರಿಗೆ ಜೈಲ್ ಹೊರಗೆ ಹೋಗಿ ನಾರಾಯಣರಾಯರ ಮರಾಠ ಸಮಾಜದ ಧಾರ್ಮಿಕ ವಿಧಿ ಪ್ರಕಾರ ಸಂಸ್ಕಾರವನ್ನು ಮಾಡಿದರೆಂಬುದು ನಮಗೆ ತಿಳಿದು ಬರುತ್ತದೆ. ಈ ರೀತಿ ಹಲವಾರು ಜನ ಸ್ವಾತಂತ್ರ್ಯ ಹೋರಾಟಗಾರರ ಹೋರಾಟದ ಸಂದರ್ಭದ ಘಟನೆಗಳನ್ನು ನೆನಪಿಸಿಕೊಳ್ಳೋದು, ಅವರಿಗೆ ಗೌರವವನ್ನು ಸಲ್ಲಿಸುವುದು ನಮ್ಮ ಆದ್ಯ ಕರ್ತವ್ಯವಾಗಿದೆ ಎಂದು ಹೇಳುತ್ತಾ ತಮಗೆಲ್ಲರಿಗೂ ನಮಸ್ತೆ.